ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುಧೆ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್, ಕಮೆಂಟ್, ಶೇರ್ ಮಾಡಿ. ಜೀವವೇ ಪ್ರೀತಿಸು ಜೀವ ಹೋಗುವಂತೆ ಭಾಗ ಎಂಬತ್ತು. ಧೃತಿಯ ಸೀಮಂತದ ದಿನವೇ ಅವಳ ಎಡವಟ್ಟಿನಿಂದ ಹೆರಿಗೆಯಾಗಿ ಧೃತಿ ರಜತ್ ಜೀವನಕ್ಕೆ ಗೌರಮ್ಮ ಮರು ಆಗಮನ ಆಗುತ್ತಿದೆ. ರಜತ್, ನನಗೆ ಎಷ್ಟು ಖುಷಿಯಾಗ್ತಿದೆ ಗೊತ್ತಾ ಎಂದಳು ಧೃತಿ ಮಲಗಿದ್ದ ಮಗುವಿನ ತಲೆ ನವರಿಸುತ್ತಾ. ನಂಗೂ ಅಮ್ಮಮ್ಮ ಮತ್ತೆ ಬಂದರು ತುಂಬ ಖುಷಿಯಾಗಿದೆ, ಆದರೆ ನಿಂಗೆ ತುಂಬ ನೋವಾಯಿತು ಎಂದು ಅವಳ ಹಣೆಗೆ ಮುತ್ತಿಟ್ಟ. ಹಾಂ, ಅವಾಗ ತುಂಬ ನೋವಾಯಿತು, ಬಟ್ ಪಾಪು ಅವಳು ಕೇಳಿದ ಮೇಲೆ ಎಲ್ಲ ಮರ್ತೋಯ್ತು ಎಂದಳು ಮುದ್ದಾಗಿ ನಗುತ್ತಾ. ನೀನು ರೆಸ್ಟ್ ಮಾಡ್ತಿರು, ನಿಂಗೇನೇನು ಬೇಕೋ ಎಲ್ಲ ಭಾಗ್ಯ ಅಕ್ಕ ಹೇಳಿದ್ದಾರೆ, ನಾನು ಸಿಟಿಗೆ ಹೋಗ್ತಾ ಇರ್ತೀನಿ ಎಂದವ ಧೃತಿಯ ಬಳಿ ಭಾಗ್ಯ ಅವರನ್ನು ಬಿಟ್ಟು ತಾನು ಬೆಂಗಳೂರಿಗೆ ನಡೆದ. ಮಗುವಿಗೆ ಅವಳಿಗೆ ಮತ್ತೆನೆಯ ಬಟ್ಟೆ, ಪಾಪುವಿಗೆ ಆಟಿಕೆಗಳು ಮತ್ತು ಒಂದಿಷ್ಟು ಬಾಣಂತನದ ಸಾಮಗ್ರಿಗಳು ಹೊತ್ತು ತಂದ ರಜತ್. ಧೃತಿ ಹೆರಿಗೆ ಆದಾಗಿನಿಂದ ಸೀತಾ ಅಲ್ಲಿಯೇ ಉಳಿದರು. ಧೃತಿಯು ದಿನವೂ ಆಗು ಹೋಗುವಳ ನೋಡುಗಳನ್ನೇ ಅವರು. ಆದರೆ ಗಂಡ ಹೆಂಡತಿ ಮಾತ್ರ ಮಗುವಿನ ಕೆಲಸಗಳನ್ನು ತಾವೇ ಮಾಡುತ್ತಿದ್ದರು. ಯಾವುದೇ ಕಾರಣಕ್ಕೂ ಅವಳ ಯಾವ ಕೆಲಸವನ್ನು ಯಾರಿಗೂ ಬಿಟ್ಟು ಕೊಡಲಿಲ್ಲ. ಮಗುವಿನ ಪ್ರತಿ ಹೆಜ್ಜೆಯಲ್ಲೂ ಜೊತೆಯಾಗಿ ಇದ್ದರು ರಜತ್ ಧೃತಿ. ಅವಳ ನಗು, ನಿದ್ದೆ ಎಲ್ಲವನ್ನು ಕಣ್ತುಂಬಿಕೊಳ್ಳುತ್ತಿದ್ದರು. ನಾಳೆ ಮಗುವಿಗೆ ಐದು ದಿನ ತುಂಬುತ್ತಿದೆ. ಊರಿಗೆ ಊರೇ ಸಂಭ್ರಮದಿಂದ ನಾಮಕರಣಕ್ಕೆ ತಯಾರು ಮಾಡಿತ್ತು. ರಜತ್, ನಿಮ್ಮ ಹೆಸರಿನ ಮೊದಲ ಅಕ್ಷರ ತೆಗೆದು ಅಜ್ಜಿಯ ಕೊನೆ ಅಕ್ಷರ ರೀ ತೆಗೆದುಕೊಂಡು ರಾಜೇಶ್ವರಿ ಅಂತ ಹೆಸರು ಇಡೋಣ ಎಂದಳು ಧೃತಿ ರಾತ್ರಿ ಮಲಗುವ ಮುನ್ನ. ಬೇಡ ಕಣೆ, ಹೊಸ ಥರ ಇರಲಿ, ಹೆಸರು ಧೃತಿ ಅಂತ ಮೊದಲನೇ ಅಕ್ಷರ ತೆಗೆದುಕೊಂಡು ಧರಣಿ ಅಂತ ಇಡೋಣ ಎಂಬುದು ಅವನ ವಾದ. ಇಬ್ಬರು ಸುಮಾರು ಮೂರು ಗಂಟೆ ಹೆಸರಿಡುವ ಸಲುವಾಗಿ ಜಗಳ ಮಾಡಿದರು. ಕೊನೆಗೆ ಧೃತಿ ಇಬ್ಬರಿಗೂ ಬೇಡ, ನನ್ನ ಮೊದಲನೇ ಅಕ್ಷರ ರ ನಿಂದ ಎರಡನೇ ಅಕ್ಷರ ತ್ರೀ, ಅಮ್ಮಮ್ಮನ ನಿನ್ನ ಕರೀತಾ ಇದ್ರಲ್ಲ ದುರ್ಗವ್ವ ಇಂದ ತೆಗೆದುಕೊಂಡು ರು ಅಂತ ಹೇಳಿ ಋತ್ವಿ ಇಡೋಣ ಎಂದ ರಜತ್. ಅವನ ಮಾತಿಗೆ ಒಪ್ಪಿದಳು. ಮಾರನೇ ದಿನ ಇಡೀ ಊರೇ ನೆರೆದಿತ್ತು ಪುಟ್ಟ ಗೌರಮ್ಮನ ನಾಮಕರಣಕ್ಕೆ. ಅವಳ ಯಾವ ಕೆಲಸವನ್ನು ಬೇರೆಯವರಿಗೆ ಬಿಟ್ಟುಕೊಡಲು ಇಚ್ಛಿಸಿದ ರಜತ್ ತಾನೇ ಮಡಿಲಲ್ಲಿ ಮಲಗಿಸಿಕೊಂಡು ಹೆಸರಿಟ್ಟ. ಋತ್ವಿ, ಋತ್ವಿ, ಋತ್ವಿ. ಬಹು ಪ್ರೀತಿಯಿಂದ ಅವಳ ಕಿವಿಯಲ್ಲಿ ಉಸಿರಿದಾಗ ಧೃತಿ ರಜತ್ ಇಬ್ಬರ ಕಣ್ಣಿಂದ ಕಣ್ಣೀರು ಜಾರಿತ್ತು. ದಿನಗಳೇನೋ ಅವರಿಷ್ಟದ ಪ್ರಕಾರ ವೇಗವಾಗಿ ಓಡುತ್ತಿದ್ದವು. ರಜತ್ ಕೆಲಸಕ್ಕೂ ಹೋಗಿ ಬರುತ್ತಿದ್ದ. ಈಗಂತೂ ಧೃತಿ ತಾಯಿಯ ಕರ್ತವ್ಯಗಳನ್ನು ನಿಷ್ಠೆಯಿಂದ ಪಾಲಿಸುತ್ತಿದ್ದಳು. ಅಂದು ಧೃತಿ ಯಾವುದೋ ಕೆಲಸದಲ್ಲಿ ಮಗ್ನಳಾಗಿದ್ದಳು. ಧೃತಿ, ಧೃತಿ, ನಿನ್ನ ಮಗಳಿಲ್ಲಿ ನೋಡಿಲಿ ಎಂದು ಕೂಗಿದರು ಸೀತಾ. ಹತ್ತು ತಿಂಗಳು ತುಂಬಿತ್ತು ಋತ್ವಿಗೆ. ಏನಮ್ಮ ಎಂದು ಹೊರಗೆ ಬಂದು ಧೃತಿ ಹಾಗೆ ನಿಂತುಬಿಟ್ಟಳು. ತನ್ನ ಮಗಳು ಎರಡೂ ಕೈಯಲ್ಲಿ ಬಳೆ ತೊಟ್ಟಿದ್ದಾಳೆ. ಆಟವಾಡುತ್ತಾ ಧೃತಿಯ ಬಳೆಗಳನ್ನು ತೊಟ್ಟಿಕೊಂಡಿದ್ದಳು. ಓಡಿ ಬಂದು ಮಗುವನ್ನು ತಬ್ಬಿ ಮುದ್ದಾಡಿದಳು. ಆ ಕ್ಷಣವೇ ರಜತ್ಗೂ ಕರೆ ಮಾಡಿ ತೋರಿಸಿದಳು. ಮಗುವಿನ ಪ್ರತಿ ಚರ್ಯವೂ ಅವರೇ ಇಷ್ಟ.
ಅವಳು ಮೊದಲು ಅಂಬೆಗಾಲಿಟ್ಟದ್ದು, ನಡೆದದ್ದು ಎಲ್ಲವನ್ನು ತಮ್ಮ ಫೋನ್ನಲ್ಲಿ ರೆಕಾರ್ಡ್ ಮಾಡಿದ್ದಾರೆ. ಇಬ್ಬರು ಮಗುವಿಗೆ ಒಂದು ವರ್ಷ ಆದಂತೆ ಸೀತಾ ಮನೆಗೆ ಮರಳಿದರು. ಅಂದು ಋತ್ವಿಯ ಮೊದಲನೇ ವರ್ಷದ ಬರ್ತಡೇ. ಗಂಡ ಹೆಂಡತಿ ಇಬ್ಬರು ಸೇರಿ ಮೊದಲೇ ನಿರ್ಧರಿಸಿದಂತೆ ಮಡಿಲು ಆಶ್ರಮದಲ್ಲಿ ಮಗುವಿನ ಹುಟ್ಟಿದ ಸಂಭ್ರಮವನ್ನು ಆಚರಣೆ ಮಾಡಿ ಇಟ್ಟುಕೊಂಡಿದ್ದರು. ಅವರ ಇಬ್ಬರ ಆಸೆಯಂತೆ ಆಶ್ರಮದ ಮಕ್ಕಳು ವೃದ್ಧರ ಜೊತೆ ಋತ್ವಿಯ ಹುಟ್ಟುಹಬ್ಬ ಆಚರಣೆ ಮಾಡಿದ್ದರು. ಅಂದಿಗೂ ಇಂದಿಗೂ ರಜತ್ ಅಲ್ಲಿನ ಪ್ರತಿ ವ್ಯವಸ್ಥೆ ಖುದ್ದಾಗಿ ನೋಡಿಕೊಳ್ಳುತ್ತಿದ್ದಾನೆ. ಅವನೇ ಮಗುವಾದರೂ ಅಲ್ಲಿನ ಮಕ್ಕಳ ಮೇಲಿನ ಕಾಳಜಿ ಎಂದಿಗೂ ಅವನಿಗೆ ಕಡಿಮೆಯಾಗಿಲ್ಲ. ಅವಳ ಹುಟ್ಟುಹಬ್ಬ ಆಚರಿಸಿ ಬಂದು ಸುಸ್ತಾಗಿದ್ದರು ಇಬ್ಬರು. ಧೃತಿ ರಾತ್ರಿಗೆ ಅಡಿಗೆ ಮಾಡುತ್ತಿದ್ದಳು. ರಜತ್ ಯಾವುದೋ ಕೆಲಸದಲ್ಲಿ ಫೈಲ್ ನೋಡುತ್ತಿದ್ದ. ಪಪ್ಪಾ ಎಂಬ ಸ್ವರಕ್ಕೆ ಒಮ್ಮೆಲೆ ಗಂಡ ಹೆಂಡತಿ ಇಬ್ಬರು ನೋಡಿದರೆ ರಜತ್ ಧೃತಿ ಫೋಟೋ ಕೈಯಲ್ಲಿ ಹಿಡಿದು ರಜತ್ ಫೋಟೋಗೆ ಮುತ್ತಿಟ್ಟು ನುಡಿಯುತ್ತಿದ್ದಳು ಋತ್ವಿ. ಧೃತಿ ಅಪ್ಪ ಅಂದ್ಲು ನನ್ನ ಮಗಳು ಎಂದು ಖುಷಿಯಿಂದ ಅಪ್ಪಿ ಮುದ್ದಾಡಿಬಿಟ್ಟ ರಜತ್. ಮಗಳೇ ಇನ್ನೊಂದು ಸಾರಿ ಹೇಳಮ್ಮ ಅಪ್ಪ ಅನ್ನು ಎಂದು ಕಣ್ತುಂಬಿಕೊಂಡು ನಕ್ಕ. ಅಪ್ಪ ಅಪ್ಪ ಲಜತ್ ಎಂದಿತು ಮುದ್ದಾಗಿ. ಮಗಳೇ ಅಮ್ಮ ಅನ್ನು ಒಂದು ಸಾರಿ ಅಮ್ಮ ಎಂದು ಧೃತಿ ಕೇಳಿದಾಗ ಹ್ಞೂ ಅಪ್ಪ ಲಜತ್ ಎಂದಿತು. ನೋಡಿ ರಜತ್ ನಿಮ್ಮ ಮಗಳು ಎಂದು ಕೋಪಿಸಿಕೊಂಡು ಹೊರಟಾಗ ಅಮ್ಮ ಪಾ ಅಮ್ಮ ದುತ್ಲಿ ಎಂದು ಅವನ ಕೂದಲಿಡಿದಾಗಿ ಮುದ್ದಾಗಿ ಅಳುತ್ತಾ ಮಗುವನ್ನು ಅಪ್ಪಿದಳು. ನೋಡು ಅವಳಿಗೆ ನಾನೇ ಇಷ್ಟ ಎಂದು ರೇಗಿಸಿದ ರಜತ್. ಮಗುವಿನ ಜೊತೆ ಮಗುವಾಗಿ ದಿನ ದುಡಿತಿದ್ದರು ಇಬ್ಬರು. ಖುಷಿಯಲ್ಲಿ ಇಲ್ಲ ಎಂದುಕೊಂಡಿದ್ದ ಜೀವಕ್ಕೆ ಖುಷಿ ಹೊತ್ತು ತಂದಿದ್ದಳು ಮಗಳು. ಮಗುವಿಗೆ ಮೂರು ವರ್ಷ ತುಂಬಿತ್ತು. ರಜತ್ ರಜತ್ ಮಲಗಿದ್ದವನ ಮೇಲೆ ಮಲಗಿ ಎದೆ ಮೇಲೆ ರಂಗೋಲಿ ಬಿಡಿಸುತ್ತಿದ್ದಳು ಧೃತಿ. ಏನಮ್ಮ ಎಂದು ತಲೆ ನೆರವೇರಿಸಿದ. ಅದೂ ಅದು ಎಂದು ರಾಗ ತೆಗೆದಳು. ಏನಮ್ಮ ಅದು ಎಂದು ಅವಳ ಹಣೆಗೆ ಮುತ್ತಿಟ್ಟ. ಅದು ಪಾಪುಗೆ ಮೂರು ವರ್ಷ ಕಂಪ್ಲೀಟ್ ಆಯ್ತಲ್ವಾ ಎಂದಳು. ಆಯಿತು ಎಂದು ಗಂಭೀರವಾಗಿ ಗೊತ್ತಿತ್ತು ಅವನಿಗೆ ಅದೇನು ಹೇಳಬಯಸಿದಳೆಂದು. ಅದಕ್ಕೆ ಎಂದವಳ ಪಕ್ಕ ಒರಗಿಸಿ, ನಿನ್ನ ಪೀಠಿಗೆ ಗೊತ್ತು, ಸುಮ್ಮನೆ ಮಲ್ಕೋ ಎಂದು ಮಗಳತ್ತ ತಿರುಗಿದ. ರಜತ್ ಪ್ಲೀಸ್, ಋತ್ವಿಗೆ ತಮ್ಮ ಬೇಕಂತೆ ಎಂದು ಅವನ ಪಕ್ಕ ಎಗರಿ ಆ ಕಡೆ ಮಲಗಿದಳು. ಇಲ್ಲ, ನನಗೆ ಮಗಳಷ್ಟೇ ಸಾಕು ಎಂದು ಕಣ್ಮುಚ್ಚಿದ. ಪಪ್ಪ ತಮ್ಮ ಬೇತು ಎಂದಳು ಮಗಳು. ನೋಡಿ ಪಾಪುಗೆ ಸಹ ತಮ್ಮ ಬೇಕಂತೆ ಎಂದು ಅವನ ತಬ್ಬಿದಳ ದೂರ ಸರಿಸಿ ಮಲಗಿದ. ಇದೇ ವಿಷಯಕ್ಕೆ ಇಬ್ಬರ ನಡುವೆಯೂ ಜಗಳ ಆಗುತ್ತಿತ್ತು. ಅವಳಿಗೆ ಮಗ ಬೇಕು, ಇವನಿಗೆ ಮಗಳು ಸಾಕು. ಏನ್ ಮಾಡ್ತಿದ್ದಾಳೆ ನನ್ನ ಮುದ್ದು ಹೆಂಡತಿ ಎಂದು ಅಡುಗೆ ಮಾಡುತ್ತಿದ್ದಾಳ ನಡುವ ಬಳಸಿದ. ಇಲ್ಲ, ನಾನು ನಿಮ್ಮ ಜೊತೆ ಟೂ ಬಿಟ್ಟಿದ್ದೀನಿ ಎಂದು ಅವನ ಕೈ ಸರಿಸಿದಳು. ಯಾಕಮ್ಮ ಈ ಸಣ್ಣ ಪುಟ್ಟ ಸರಸಕ್ಕೂ ತೊಂದರೆ ಮಾಡ್ತೀಯ ಎಂದವ ಅವಳ ಕೊರಳ ಇಳಿಜಾರಿಗೆ ಮುತ್ತಿಟ್ಟರೆ, ಮಗು ಆದರೆ ಬೇಡ, ಇವೆಲ್ಲ ಬೇಕಾ, ಸುಮ್ಮನೆ ಹೋದರೆ ಸರಿ ಈಗ ಎಂದು ಕಣ್ಣು ದೊಡ್ಡದು ಮಾಡಿ ದಳ ತಬ್ಬಿ, ಅದು ಹಾಗಲ್ವೇ ಎಂದು ಕೆಂಪಾಗಿದ್ದ ಅವಳ ಮೂಗಿಗೆ ಮುತ್ತಿಟ್ಟು, ನಿನ್ನ ಡೆಲಿವರಿ ಟೈಮಲ್ಲಿ ಏನೇನೋ ಆಯ್ತಲ್ವಾ, ಅದಕ್ಕೆ ಮತ್ತೆ ಏನಾದರೂ ಆದರೆ ಅಂತ ಎಂದವನ ತುಟಿಗೆ ಪುಟ್ಟ ಮುತ್ತಿಟ್ಟು, ಹಾಗೆಲ್ಲ ಏನಾದರೂ ಆಗಲ್ಲ, ಪ್ಲೀಸ್ ರಜತ್ ಪ್ಲೀಸ್ ಪ್ಲೀಸ್ ಎಂದು ತಾನೇ ಅವನ ಮುದ್ದಾಡಿದಳು. ಹೋ ಓಕೆ, ಆದರೆ ಋತ್ವಿಗೆ ಐದು ವರ್ಷ ತುಂಬಿದ ಮೇಲೆ ಎಂದು ಒಪ್ಪಿಗೆ ಕೊಟ್ಟ.
ಅವಳ ಆಸೆಯಂತೆ ಋತ್ವಿಗೆ ಐದು ವರ್ಷ ತುಂಬಿದ ಮೇಲೆ ಮತ್ತೊಂದು ಮಗುವಿಗೆ ಒಪ್ಪಿಗೆ ನೀಡಿದ ರಜತ್ ಅವರ ಮುದ್ದಿನ ಮಗಳಿಗೆ ಅವರೇ ಪ್ರಪಂಚ. ದುರ್ಗವ್ವ, ನಾನೇ ಜೋಲೆಗೆ ಹೋಗಿ ಬತ್ತೀನಿ, ಬಾಗಿಲು ನೀಟಾಗಿ ಹಾಕೋ, ಪಪ್ಪ ಜೊತೆ ಒಯ್ತಿದ್ದೀನಿ, ತಿಂಡಿ ಅಪ್ಪನೇ ಕೊಲಿಸ್ತಾಳೆ, ನೀನು ಮಾಡಿಲು ಉಪ್ಪಿಟ್ಟು ನೀನೇ ತಿನ್ನು ಎಂದು ಮಾತನಾಡುತ್ತಾ ಮನೆಯಿಂದ ಹೊರ ಕಾಲಿಟ್ಟಳು ಪುಟ್ಟ ಧೃತಿ. ಗೌರಮ್ಮನ ತದ್ರೂಪವೇ ಧೃತಿ ಹಿಡಿಯದ್ದೇ ಪಡಿಯಚ್ಚು. ಋತ್ವಿ ನಿಲ್ಲು, ನಿಂಗಿಷ್ಟ ಅಂತ ಪುಳಿಯೋಗರೆ ಮಾಡಿದ್ದೀನಿ, ಅಲ್ಲಿ ತಿನ್ಬೇಡ ಎಂದು ಡಬ್ಬಿ ಹಿಡಿದ ಬಂದ ಧೃತಿ ಈಗ ಪಕ್ಕ ಗೃಹಿಣಿ. ಓಕೆ ಮಮ್ಮ ಬಾಯ್ ಎಂದು ಧೃತಿ ಕೆನ್ನೆಗೆ ತುಟಿ ಒತ್ತಿ ಅಪ್ಪನ ಅಂಬಾರಿ ಏರಿದಳು ಋತ್ವಿ. ಎಚ್ ಪಿ, ನೀ ನಮ್ಮ ಸ್ಕೂಲ್ಗೆ ಬಲ್ಬೇಕಂತೆ, ನನ್ನ ಪೊಗ್ಲೆಸ್ಸು ಬಗ್ಗೆ ಏನೇನೋ ಹೇಳ್ತಾಳಂತೆ ಎಂದಳು ದಾರಿಯ ಮಧ್ಯ. ಆಯಿತು ಬಂಗಾರ, ನಿನ್ನ ಡ್ರಾಪ್ ಮಾಡಿ ಹೋಗ್ತೀನಿ, ಆಮೇಲೆ ಬರ್ತೀನಿ ಎಂದು ಅವಳ ದುಂಡುಗೆನ್ನೆಗೆ ಮುತ್ತಿಟ್ಟ. ಮತ್ತೆ ನನಗೆ ಚಾಕ್ಲೇಟ್ ಎಲ್ಲ ನೀನೇ ಕೊಲ್ಚಬೇಕು, ಮಮ್ಮಿ ಕೊಡ್ಚಲ್ಲ ಎಂದು ಧೃತಿಯ ಮೇಲೆ ದೂರು ನೀಡಿದಳು. ಅವಳು ನಿನ್ನ ಒಳ್ಳೇದಕ್ಕಲ್ವ ಹೇಳೋದು, ಜಾಸ್ತಿ ಹಠ ಮಾಡಬೇಡ, ನಾನು ಮನೆಗೆ ಹೋಗುವಾಗ ಕೊಡಿಸ್ತೀನಿ ಎಂದವ ಅವಳನ್ನು ಡ್ರಾಪ್ ಮಾಡಿ ಕೆನ್ನೆಗೊಂದು ಸಿಹಿಯ ಪಡೆದು ಅಲ್ಲಿಂದ ನೇರವಾಗಿ ಸ್ಟೇಷನ್ ಕಡೆ ನಡೆದ. ಮಗಳಿಗೆ ಮಾತು ಕೊಟ್ಟಂತೆ ಅವಳಿಗೆ ಸ್ಕೂಲಿಗೆ ಬಂದಿದ್ದ ರಜತ್ ಅವನೊಬ್ಬ ಪೊಲೀಸ್ ಅಧಿಕಾರಿ ಎಂದು ತಿಳಿದಿದ್ದರಿಂದ ಬಹು ಆತ್ಮೀಯವಾಗಿ ಸ್ವಾಗತಿಸಿದ್ದರು ಶಾಲೆಯ ಸಿಬ್ಬಂದಿಯರು. ನೋಡಿ ಸರ್, ನಿಮ್ಮ ಮಗಳು ಶುದ್ಧ ತರಲೆ, ಹುಡುಗರು ಆಡುವಾಗ ಅವರ ಆಟಿಕೆಗಳನ್ನು ಇವಳು ಕೇಳಿದಾಗ ಕೊಡೋದಿಲ್ವಂತೆ, ಅವರಿಗೆ ಹೊಡೆದಿದ್ದಾಳೆ, ನಾವು ಕರೆದು ಬುದ್ಧಿ ಹೇಳಿದ್ದಕ್ಕೆ ನಮ್ಮಪ್ಪ ಯಾರು ಗೊತ್ತಾ, ಪೊಲೀಸ್ ಆಫೀಸರ್ ಅಂತಾಳೆ ಎಂದು ಕಂಪ್ಲೇಂಟ್ ಮಾಡುತ್ತಿದ್ದರು ಅಲ್ಲಿನ ಎಚ್ ಎಂ. ಋತ್ವಿ ನಿಜಾನಾ? ಋತ್ವಿಯತ್ತ ತಿರುಗಿ ಕೇಳಿದ ರಜತ್. ಇಲ್ಲ ಪಪ್ಪ, ಅವರು ನನಗೆ ಒದ್ಲು, ಅದಕ್ಕೆ ನಾನು ಒಡೆದೆ ನಿಜವೇ ನುಡಿದಳು ಪುಟ್ಟ ಪೋರಿ. ನೋ ಸರ್, ನೋಡಿ ನಮ್ಮೆದುರು ಸುಳ್ಳು ಹೇಳ್ತಾಳೆ ಎಂದು ಆಕ್ಷೇಪಿಸಿದರು ಟೀಚರ್. ಇಲ್ಲ ಮಿಚ್, ಸುಳ್ಳು ಹೇಳೋದು ತಪ್ಪು ಅಂತ ಮಮ್ಮ ಹೇಳಿದ್ದಾಳೆ, ಬೇಕಂದರೆ ನನ್ನ ಪೆನ್ ಲಘುನ ಕೇಳಿ ಹೇಳ್ತಾನೆ ಎಂದು ದಿಟವಾಗಿ ನುಡಿದಳು. ರಘುವನ್ನು ಕರೆದು ವಿಚಾರಿಸಿದಾಗ ಅವಳೇ ಸರಿ ಎಂದು ಸಾಬೀತಾಯಿತು. ಅಪ್ಪ ಮಗಳು ಸಂಜೆ ಮನೆಗೆ ವಾಪಸ್ಸಾದರು. ಧೃತಿ ಧೃತಿ ನೋಡೇ ಇಲ್ಲಿ ನಿನ್ನ ಮಗಳನ್ನು, ಆವಾಗಲೇ ಗಂಡು ಹುಡುಗರ ಜೊತೆ ಜಗಳ ಆಡ್ತಾಳೆ, ಎಲ್ಲ ನಿನ್ನ ಬುದ್ಧಿನೇ, ಎಲ್ಲಿ ಹೋಗುತ್ತೆ ಹೇಳು, ಮತ್ತೆ ತಾಯಿಯಂತೆ ಮಗಳು ನೂಲಿನಂತೆ ಸೀರೆ ಅಂತ ಗಾದೆನೇ ಇಲ್ವಾ, ಎಲ್ಲ ನಿನ್ನ ಥರನೇ, ನಮ್ಮಪ್ಪ ಪೊಲೀಸ್ ಆಫೀಸರ್ ಅಂದ್ಲಂತೆ ಎಚ್ ಎಮ್ಗೆ ಎಂದು ಬೈಯುತ್ತಾ ಮಗಳನ್ನು ಎತ್ತಿಕೊಂಡು ಒಳಬಂದ ರಜತ್. ಅದು ಕೇಳಿ ಈ ಥರ ಬೈಬೇಕಾದ್ರೆ ನನ್ನ ಮಗಳು ಎಲ್ಲ ಮಕ್ಕಳು ಮೊದಲು ಅಮ್ಮ ಅಂತ ಕರೆದ್ರೆ ಇವಳು ಮಾತ್ರ ಅಪ್ಪ ಅಂದಿದ್ಲು, ನನ್ನಮ್ಮ ಅಂತ ಒಂದ್ಸರಿ ಆದರೂ ಕರೆದಿದ್ದಳ ಇಲ್ಲ, ಬರೀ ದುರ್ಗವ್ವ ಅಂತಾಳೆ, ಅಪ್ಪ ಮಾತ್ರ ಸರಿ ಇದ್ದೀರಾ, ಆದರೆ ಈ ಥರ ಕಂಪ್ಲೇಂಟ್ ಬಂದಾಗೆಲ್ಲ ಬೈಯೋದು ಮಾತ್ರ ನನ್ನನ್ನೇ ಅಲ್ವಾ ಎಂದು ಸೆರಗು ಸೊಂಟಕ್ಕೆ ಸಿಕ್ಕಿಸಿಕೊಂಡು ಜಗಳಕ್ಕೆ ನಿಂತಳು ಧೃತಿ. ಹೌದಂತೆ, ನನ್ನ ಮಗಳು ಎಷ್ಟು ಚಂದವಾಗಿ ಅಪ್ಪ ಅಂತಿದ್ಲು, ಅವಳಿಗೆ ಎಚ್ ಪಿ ಅಂತ ಹೇಳಿಕೊಟ್ಟಿದ್ದು ನೀನೇ, ಅವಳಿಗೆಲ್ಲ ನೀನೇ ಬುದ್ಧಿ ಕಲಿಸಿ ಇವಾಗ ನನ್ನ ದೂರ್ತೀಯ ಎಂದವ ಅವಳ ಮೇಲೆ ಯುದ್ಧಕ್ಕೆ ನಡೆದ.
ನಾನೇನು ಹೇಳ್ಕೊಟ್ಟಿಲ್ಲ, ಅವಳು ಮಲಗುವಾಗ ನಮ್ಮಿಬ್ಬರ ಕತೆ ಹೇಳಿ ನೀವೇ ಅವಳಿಗೆ ಅಭ್ಯಾಸ ಮಾಡಿಸಿದ್ದು. ಬಂದ್ಬಿಟ್ರಿವಾಗ ಎಲ್ಲ ನಿಂತರನೇ ಅಂದ್ಕೊಂಡು. ಅವಳು ಕಣ್ಣು ಮೂಗು ಸೊಟ್ಟ ಮಾಡಿ ಬೈಯತೊಡಗಿದಳು. ಇಬ್ಬರು ಇಷ್ಟು ಚಂದವಾಗಿ ಕಿತ್ತಾಡುವಾಗ ಋತ್ವಿ ಸೋಫಾ ಮೇಲೆ ಕುಳಿತು ಪಾಪ್ಕಾರ್ನ್ ತಿನ್ನುತ್ತಾ ಅವರಿಬ್ಬರ ಜಗಳ ನೋಡುತ್ತಿದ್ದಳು. ಲೇ ಲೇ, ನನ್ನ ಮೇಲೆ ಬಂದರೆ ನಾನು ಸುಮ್ಮನೆ ಇರಲ್ಲ, ನಾನಾದರೆ ಕೆಲ್ಸಕ್ಕೆ ಹೋಗೋನು, ನೀನು ಮನೆಯಲ್ಲೇ ಇದ್ದು ಆ ಹುಡುಗಿ ಕೆಟ್ಟ ಬುದ್ಧಿ ಕಲಿಸ್ತಿರೋದು ಎನ್ನುತ್ತಾ ಅವಳ ಕೈ ಬೆನ್ನ ಹಿಂದೆ ತಿರುಚಿದ. ಬೇಡ ನೋಡು ಎಚ್ ಪಿ ಎಂದಳು ಒಂದೇ ಕೈಯಿಂದ ಅವನ ಕೂದಲು ಎಳೆದಳು. ಹೇ ರಾಕ್ಷಸಿ, ನನ್ನ ಕೂದಲು ಎಂದವನು ಅವಳ ಕೈ ಬಿಟ್ಟಾಗ ಮಗಳು ಜೋರಾಗಿ ನಕ್ಕಳು. ಗುಡ್ ಮಮ್ಮಿ, ಬ್ಯೂಟಿಫುಲ್ ಪಪ್ಪ, ಕಮಾನ್, ಜೋರಾಗಿ ಹಿಟ್ ಮಾಡು ಮಮ್ಮಾಗೆ ಎಂದು ಚಪ್ಪಾಳೆ ತಟ್ಟಿ ನಗುತ್ತಿದ್ದಳು ಋತ್ವಿ. ನೋಡೆ ನಿನ್ನ ಮಗಳನ್ನ ಕೇಕಿ ಹಾಕಿ ನಗ್ತಿದ್ದಾಳೆ, ನಾವಿಬ್ಬರು ಜಗಳ ಆಡ್ತಿರೋದು ಇವಳಿಗಾಗಿ ಎಂದು ಧೃತಿಗೆ ನುಡಿದ ರಜತ್. ಹಿಡೀರಿ ಅವಳನ್ನು, ನಾಲ್ಕು ಕೊಟ್ಟು ಕೈಕಾಲು ಮುರಿದು ಕೂರಿಸೋಣ ಎಂದು ಅವಳತ್ತ ಓಡಿದರು ಧೃತಿ. ಮಾಡ್ತೀನಿ ಇರು ನಿನಗೆ ಎಂದು ಓಡಿದ ರಜತ್. ಇಬ್ಬರ ಕೈಗೂ ಸಿಗದಂತೆ ಓಡಿದ ಪುಟಾಣಿ ಕೊನೆಗೆ ಸೋತಿದ್ದು ತನ್ನಪ್ಪನಿಗೆ. ನೋಡು ಹಿಡಿದೆ ಎಂದು ಅವಳನ್ನು ತಬ್ಬಿ ಅವಳ ದುಂಡು ಕೆನ್ನೆಗೆ ಮುತ್ತಿಟ್ಟ. ನಾನು ಎಂದು ಧೃತಿ ಅವಳ ಇಬ್ಬರ ಕೆನ್ನೆಗೂ ಮುತ್ತಿಟ್ಟಳು. ಕಾಲು ಮುಲಿತೀನಿ ಅಂದಿದ್ದು ನೀವು ಎಂದು ಕಿಲಕಿಲನೆ ನಕ್ಕ ಋತಿ ಅವರಿಬ್ಬರ ಕೆನ್ನೆಗೂ ಮುತ್ತಿಟ್ಟರೆ ಇಬ್ಬರ ಕಣ್ಣುಗಳು ಸರಾಗವಾಗಿ ನೋಡಿದ್ದು ಗೊರಜ್ಜಿಯ ಫೋಟೋವನ್ನು. ಕಣ್ಣುಗಳಲ್ಲಿ ಧನ್ಯವಾದ ತಿಳಿಸಿದರು. ರೀ, ಒಂದು ನೈಟ್ ವಾಕ್ ಹೋಗಿ ಬರೋಣ ಎಂದಳು ಧೃತಿ. ನಾಳೆ ರಜತ್ ಹುಟ್ಟಿದ ದಿನ. ಹ್ಞೂ, ಆದರೆ ಪಾಪು ಇದ್ದಳಲ್ಲ, ಏನು ಮಾಡೋದು ಎಂದವ ಮಲಗಿದ್ದ ಮಗಳ ತಲೆ ನೆರವೇರಿಸುತ್ತಾ. ಅವಳು ಇರಲಿ, ನಾನು ಹೋಗಲೇಬೇಕು ಎಂದವಳ ಮಾತಿಗೆ ಒಪ್ಪಿ ಅಂದು ರಾತ್ರಿ ಹತ್ತು ಗಂಟೆಗೆ ಇಬ್ಬರು ಬೆಂಗಳೂರಿನ ಕಡೆ ಬುಲೆಟಲ್ಲಿ ನಡೆದರು. ಯಾವುದೋ ನಿರ್ಜನ ಪ್ರದೇಶದಲ್ಲಿ ಬೈಕ್ ನಿಲ್ಲಿಸಿ ಕೈಕೈ ಹಿಡಿದು ಇಬ್ಬರು ನಡೆಯುತ್ತಿದ್ದರು. ಅವರ ಪ್ರೀತಿ ಅಂದಿಗೂ ಇಂದಿಗೂ ಒಂದೇ. ರಜತ್, ರಜತ್, ನನಗೆ ಐಸ್ ಕ್ರೀಮ್ ಬೇಕು, ತಂದು ಕೊಡಿ ಎಂದಳು. ಈ ರಾತ್ರಿಲ್ಲ ಎಂದು ಕದರಿದ. ಪ್ಲೀಸ್ ಎಂದು ಪರಿಪರಿಯಾಗಿ ಬೇಡಿದ ಮೇಲೆ ಮಗಳನ್ನು ಅವಳೊಂದಿಗೆ ಬಿಟ್ಟು ನಡೆದ. ಅವ ಐಸ್ ಕ್ರೀಮ್ ತಂದಾಗ ಅಮ್ಮ ಮಗಳು ಇಬ್ಬರು ಅಲ್ಲಿಲ್ಲ. ಹ್ಯಾಪಿ ಬರ್ತ್ಡೇ ಅಪ್ಪ ಎಂಬ ಸ್ವರಕ್ಕೆ ಹಿಂದೆ ನೋಡಲು ಕತ್ತಲೆ ಬೆಳಕಿನ ನಡುವೆ ತನ್ನ ಅಮ್ಮನೊಂದಿಗೆ ಪುಟ್ಟ ಕೇಕ್ ಹಿಡಿದು ಬರುತ್ತಿದ್ದಳು ಋತ್ವಿ. ಆಗ ಹೆದರಿಸೋದು ಎಂದವ ಇಬ್ಬರ ಹಣೆಗೂ ಮುತ್ತಿಟ್ಟು thank you ಹೇಳಿದ. ಹ್ಯಾಪಿ ಬರ್ತ್ಡೇ ಮಾಮ ಎಂದವಳು ಅಲ್ಲಿಯೇ ಹುಟ್ಟುಹಬ್ಬ ಆಚರಿಸಿದಳು. ಮಾಮ ಎಂದು ಅವನ ಎದೆಯ ಮೇಲೆ ಮಲಗಿ ಗುಂಡಿ ತೊಡುತ್ತಿದ್ದಳು. ಆ ಹೇಳು ಎಂದವ ಮಡಿಲಲ್ಲಿ ಮಗುವನ್ನು ಕೂರಿಸಿಕೊಂಡಿದ್ದ. ಅದು ಅದು ಎಂದವಳು ತನ್ನ ಕೈಯಲ್ಲಿದ್ದ ಬಾಕ್ಸ್ ಅವನ ಕೈಯಲ್ಲಿಟ್ಟು ಆಸೆ ಕಂಗಳಿಂದ ಓಪನ್ ಮಾಡಿದನ ಮುಂದೆ ಅವಳ ಪ್ರೆಗ್ನೆನ್ಸಿ ಕಿಟ್ಟಿತ್ತು. ಧೃತಿ ನಿಜವಾಗಿಯೂ ಕೇಳಿದವನು ತಬ್ಬಿ ಹ್ಞೂ ಎಂದಳು. Thank you so much ಕಣೆ ಎಂದವ ಅವಳನ್ನು ಇನ್ನಷ್ಟು ತನ್ನೆದೆಗೆ ಒರೆಸಿಕೊಂಡ. ಮೆಲ್ಲಗೆ ಹಾಡೊಂದು ಗುನುಗಿತ್ತು ಅಲ್ಲಲ್ಲಿ. ಜೀವವೇ ಪ್ರೀತಿಸು ಜೀವ ಹೋಗುವಂತೆ, ಸಂತೆಯ ಮಧ್ಯವೇ ಸ್ವಪ್ನ ತಾಗುವಂತೆ, ನಮ್ಮಿಬ್ಬರಲ್ಲೂ ರೂಪ ಆಗಾಗ ಸಣ್ಣ ಮಧ್ಯಂತರ. ಕನ್ನಡಿಯಲ್ಲೂ ಕಣ್ಣಿಗೆ ಬೀಳದ ಭೂಮಿಕೆಯೂ ಇದೆ ತಗೋ, ಸೆಳೆದಂತಿದೆ ನಿನ್ನನು, ಮರೆತಂತಿದೆ ಮಾತನು. ಅವರಿಬ್ಬರ ಪ್ರೀತಿಗೆ ಎಂದೂ ಕೊನೆಯಿಲ್ಲ, ಕೊನೆಯಿರದ ಪಯಣ ಅವರ ಪ್ರೀತಿ. ಹುಟ್ಟಿನಿಂದಲೂ ಒಬ್ಬರಿಗೊಬ್ಬರು ಮೀಸಲು ರಜತ್ ಧೃತಿ. ಎಲ್ಲ ಇತಿಮಿತಿಗಳ ಮೀರಿದ್ದು ಅವರಿಬ್ಬರ ಪ್ರೀತಿ. ಅವರಿಬ್ಬರು ಪ್ರೀತಿಸುವವರು ಒಬ್ಬರನ್ನೊಬ್ಬರು ಪ್ರಾಣದಂತೆ. ಅವರ ಜೀವ ಸದಾ ಹೇಳುವುದೊಂದೇ, ಜೀವವೇ ಪ್ರೀತಿಸು ಜೀವ ಹೋಗುವಂತೆ. ಅಂತೂ ನಮ್ಮ ಜೀವವೇ ಪ್ರೀತಿಸು ಜೀವ ಹೋಗುವಂತೆ ಕೊನೆಯ ಸಂಚಿಕೆ ಮುಕ್ತಾಯವಾಯಿತು. ಮೊದಲಿಂದ ಇಲ್ಲಿಯವರೆಗೂ ಕಥೆಯನ್ನು ಕೇಳಿಕೊಂಡು ಕಾಮೆಂಟ್ ಮಾಡುತ್ತಾ ಪ್ರೋತ್ಸಾಹಿಸುತ್ತಾ ಬಂದಿರುವ ಪ್ರತಿಯೊಬ್ಬರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನನ್ನ ಬೇರೆ ಕಥೆಗಳನ್ನು ಕೂಡ ಕೇಳಿ ಪ್ರೋತ್ಸಾಹಿಸಿ. ದಯವಿಟ್ಟು ನನ್ನ ಚಾನಲ್ ಮಾತ್ರ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದನ್ನು ಮರೆಯಬೇಡಿ. ನಿಮ್ಮ ಪ್ರೀತಿಗೆ ಅಪಾರ ಅಪಾರ ಧನ್ಯವಾದಗಳು.